ಅರುಣ್ ಶೆಟ್ಟಿ.
ಚಾನಲ್ ಇಲ್ಲ, ಮತ್ತೆ ಆದ್ಮೇಲೆ ಸಬ್ಸ್ಕ್ರೈಬ್ ಮಾಡಿ. Bye. Please, please subscribe my channel.
Hi guys, welcome back to my channel. ಮಾತೆರೆಗ್ಲ ಎನ್ನ ಚಾನಲ್ಗೆ ಸ್ವಾಗತ. ಇನಿ ಡೇ ಬತ್ತಿದ್ದು ಸಂಡೇ. ಸಂಡೇ ವ್ಲಾಗ್ ಮಲ್ತೊಂದುಲ್ಲ. ಇತ್ತೆ ಟೈಮ್ ಬತ್ತಿದ್ದು 5:50, 5:20 ಆತಂಡ್. ಎಂಕುಲು ಇನಿ ರಡ್ಡ್ ದಿನ ಟ್ರಿಪ್ ಪಿದಡ್ನಿ. ಸಂಡೆಲ ಮಂಡೆಲ ರಡ್ಡ್ ದಿನಲ. ಕ್ಲಾಸ್ಮೇಟ್ಸ್ ಪೂರ ಬರ್ಪೆರ್. ಅಂಚಾದ್ ಪೂರ ಜನ ಒಟ್ಟುಗು ಟ್ರಿಪ್ ಪಿದಡ್ಕ ಪಂದ್ ಒಂದೇ ಟೈಮುಡು ಒಂದೇ ಡೇಟುಡು ಆ ವರ್ಷಲ ಆತೆ ನಮ್ಮ ಟ್ರಿಪ್ಪಿಗೆ ಪಿದಡ್ನಿ. ಸೊ ಈ ವರ್ಷಲ ಒಂಜಿ ಒನ್ ಇಯರ್ ಕಂಪ್ಲೀಟ್ ಮಲ್ಪುಗ ಪಂದ್ ಈ ವರ್ಷಲ ಅವೇ ಡೇಟಿಗೆ ಬೈದು. ನಾವು ಅನ್ಎಕ್ಸ್ಪೆಕ್ಟೆಡ್ ಆದ್ ಬೈದಿನಿ ಅವೇ ಡೇಟ್. ಸೊ ಅಂಚಾದ್ ರಡ್ಡ್ ದಿನ ಪಿದಡ್ದ. ಸೊ ಇನಿ ಟ್ರಿಪ್ಪುದ ವ್ಲಾಗ್, 2 ಡೇಸ್ ಟ್ರಿಪ್ಪುದ ವ್ಲಾಗನ್ನು ಯಾನ್ ನಿಕ್ಲೆನೊಟ್ಟಿಗೆ ಶೇರ್ ಮಲ್ಪುವೆ. 4 ಗಂಟೆಗೆ ಲಕ್ಕುದಿನಿ. ಆತ್ ಬೇಗ ಲಕ್ಕುದು ಪೋಪುನ ಐನರೆಗ್. ನಾಲರೆಕ್ ಲಕ್ಕದ್ ದೀತೆರ್. ಯಾನ್ ಬೇಗ ಬೇಗ ಪಿದಡುಜಿ ಪಂದ್. ಇತ್ತೆ ಆರೇ ಪಿದಡ್ದಿಜೆರ್, ಎನ್ನ ಪಿದಡ್ದಾತುಂಡು. ಯಾನ್ ದಾಲ ಮೇಕಪ್ ಮಲ್ದಿಜಿ, ಜಸ್ಟ್ ಪೌಡರ್ ಒಂಜಿ ಸ್ಟಿಕ್ಕರ್, ಪೌಡ್ರುಲ ಪಾಡ್ದಿಜಿ ಯಾನ್. ಜಸ್ಟ್ ಮೀದ್ ಸ್ಟಿಕ್ಕರ್ ಪಾಡ್ದ್ ಒಂಜಿ ಕುಂಕುಮ ಪಾಡೊಂದೆ ಆತೆ. ಬೊಕ್ಕ ಪೂರ ಪೋಪುಂಡು ಅವ್ಲು ಪೊಕ್ಕಡೆ ಪಾಡುನು. ಸೊ ಅಂಚಾದ್ ಜಸ್ಟ್ ಮಿತ್ತ್ ಮಲ್ತ್ ಕಟುದಿನ. ಇತ್ತೆ ಚಾ ಪರ್ರೆ ಕುತೊಂದಿನಿ. ಚಾ ಪರ್ದು ಪೋಪುನು. ಬೊಕ್ಕ ಅಲ್ಪ ತಿಂಡಿ ಮಾತ ಬೊಕ್ಕ ಮಲ್ಪುನು. ಕಾಂಡೆ ಕಾಂಡೆ ತಿಂಡ್ರೆ ಆಪುಜಿ. ಸೊ ಚಕ್ಕುಲಿಲ ಬಿಸ್ಕೆಟ್ ಉಂಡು, ಐನ್ ಪೂರ ತಿಂದು ಇತ್ತೆ ಮುಲ್ತುರ್ದು 5, ಐನರೆಕ್ ಪಿದಡುವ. ಇತ್ತೆ ಆಂಡ್ 5:20 ಮೂಲೆ ಆಂಡ್. ಇತ್ತೆ ನನ ಒಂಜಿ ಐನರೆಕ್ ಬನ್ನಗ ಮುಲ್ತುರ್ದು ಪಿದಡ್ಂಡ ಬೊಕ್ಕ ಸಮ ಆಪುಂಡು. ಸೊ ಇನ್ನಿತ ಫುಲ್ ವ್ಲಾಗ್ನ್ ನಿಗಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುವೆ. ಬೊಕ್ಕ ಯಾನ್ ನಿಕ್ಲೆಗ್ ವ್ಲಾಗ್ನ್ ಕಂಟಿನ್ಯೂ.
ನಮ್ಮ ಇತ್ತೆ ಅತ್ತೆ ಪಿದಡ್ನಿ, ಪೋಂದುಲ್ಲ. ಟೈಮ್ ಬತ್ತದು 6 ಗಂಟೆ ಒಂದು ಬತ್ತದ, 5:45 ಆಂಡ್. ಅಗಲ್ ಪೂರ ಕಾತೊಂದುಲ್ಲೆರ್ ಬೈಲೂರುಡು. ಸೊ ಅಂಚ ಪೋಂದುಲ್ಲ.
ನಮ್ಮನ ಫಸ್ಟ್ ದಿನತ ಟಿಟಿದ ಪಯಣ ಪ್ರಾರಂಭ ಆಂಡ್. ನಮ ಫಸ್ಟ್ ಬೈಲೂರುಡ್ದು ಟಿಟಿ ಪಿದಡ್ದ್ ಜೋಡ್ ರಸ್ತೆ ಪೋದು ಅಲ್ಪ ಪೂರ ಒಂಜಿ ರಡ್ಡ್ ಜನ ಪಿಕಪ್ ಮಲ್ತುದು ನೆಕ್ಸ್ಟ್ ಅಲ್ಪರ್ದ್ ನಮನ ಡೇ ಸ್ಟಾರ್ಟ್ ಆಂಡ್. ಎಂಕಲ್ನ ಫ್ರೆಂಡ್ಸ್ ಆಲ್ರೆಡಿ ಪೂರ ಜನ ಬತ್ತುದು ಜಾಯ್ನ್ ಆಯೆರ್. ಅಗಲ್ನ ಸಾಂಗ್, ಡ್ಯಾನ್ಸ್ ಪೂರ ಆಲ್ರೆಡಿ ಸ್ಟಾರ್ಟ್ ಆದಿತ್ತಂಡ್. ಅಂಚ ಅಗಲ್ನ ಕಾಮಿಡಿ ನಿಗಲ್ನೊಟ್ಟುಗು ಇತ್ತೆ ಯಾನ್ ಶೇರ್ ಮಲ್ಪುಲೆ, ತೂದು ಎಂಜಾಯ್ ಮಲ್ಪುಲೆ.
ಆಗಮಿಸಿರುವ ಭಕ್ತಾಭಿಮಾನಿಗಳಲ್ಲಿ ಅರುಣ್ ಶೆಟ್ಟಿ ಇವರು ಮುಖ್ಯವಾದ ಅತಿಥಿ. ಇವರನ್ನು ಸ್ವಾಗತಿಸಬೇಕಾಗಿ ತಮ್ಮ ನಿಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಕೈ ಚಪ್ಪಾಳೆ ಮೂಲಕ ಸ್ವಾಗತಿಸಿ ಅರುಣ್ ಶೆಟ್ಟಿ.
ಬರುತ್ತಿದೆ. ದಾರಿಯಲ್ಲಿರುವ ನಾಯಿ ಅಡ್ಡ ಹೋಗಬೇಕಂದ್ರೆ ವಿನಂತಿ. ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ. ಲಯ್ಯಾವೆ ಕಿಟ್ಟಿಯ ಲಯ್ಯಾವೆ.
ಹಾಯ್ ಜನರೇ,
ಹಾಯ್ ಜನರೇ, ಹೇಗಿದ್ದೀರಿ?
ನಾವು ಹೊನ್ನಾವರಕ್ಕೆ ಬಂದಿದ್ದೇವೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮನ ಡೇ ಫಸ್ಟ್ ದ ಫಸ್ಟ್ ಪ್ಲೇಸ್ ಓ ಪಂಡ ಡೆಲ್ಟಾ ಪಾಯಿಂಟ್. ಸೇಮ್ ನಮನ ಪಡುಬಿದ್ರೆ ಬೀಚ್ ಎಂಚ ಉಂಡು ಅಂಚನೆ ಒಂತೆ ವ್ಯೂ ತೋಜುಂಡು ನಮಕ್. ನಮಕ್ ಜಾಸ್ತಿ ತಿರ್ತ್ ಪೋವರ ಬುಡ್ಜೆರ್. ದಾಯೆ ಪಂಡ ಇತ್ತೆ ಬರ್ಸ ಟೈಮ್ ಅತ, ಬೊಕ್ಕ ಅವ್ಲು ಜಾಸ್ತಿ ಅಲೆ ಬರೊಂದಿತ್ತುಂಡು, ಬೊಕ್ಕ ಡೇಂಜರ್ ಇತ್ತುಂಡು. ಸೊ ಅಂಚಾದ್ ಅಲ್ಪ ಬರಿಟಿಪ್ಪುನ ಅಣ್ಣೆ ಬತ್ತುದು ಒರಿ ಪಂಡೆರ್, ಜಾಸ್ತಿ ತಿರ್ತ್ ಮಾತ ಪೋಡ್ಚಿ ಪಂದ್.
ನಮಸ್ಕಾರ ವೀಕ್ಷಕರೇ, ನಾವೀಗ ಡೆಲ್ಟಾ ಪಾಯಿಂಟ್ ಹತ್ರ ಇದ್ದೇವೆ. ಇಲ್ಲಿ ಎಂತೆಲ್ಲ ಉಂಟು, ಸಮುದ್ರದಲ್ಲಿ ಎಷ್ಟು ನೀರುಂಟು ಅಂತ ತೋರಿಸ್ತೇವೆ. ಡ್ಯಾನ್ಸ್ ಇಂಚಿ ತಿರ್ಗದು. ಎಲ್ಲಿಗೆ ಬಂದಿದ್ದೇವೆ ಗಾಯ್ಸ್? ಎಲ್ಲಿಗೆ ಬಂದಿದ್ದೇವೆ ಗಾಯ್ಸ್? ಹೇಳಿ ಗಾಯ್ಸ್. ಗಾಯ್ಸ್, ಇಲ್ಲ ಜಾಗ ಐಕ ಮುಂಜೆ ಎಲ್ಲ ಬೆಲೆ ಅವೇ. ಏ ಕಟ್ಟಪ್ನಿಯ.
ಬರ್ಸದ ಟೈಮ್ ಟ್ರಿಪ್ ಪೂರ ಪೋಪ ಓಕೆ, ಬಟ್ ಏತ್ ಪೋಂಡಲ ಜಾಗ್ರತೆ ಆದಿಪ್ಪೊಡು. ಈ ಬೀಚ್ ಸೈಡ್, ಈ ಫಾಲ್ಸ್ ಸೈಡ್ ಪೂರ ಏತ್ ಜಾಗ್ರತೆಡ್ ಇತ್ತುಂಡಲ ಯಾವುಜಿ. ದಾಯೆ ಪಂಡ ಅಲ್ಪ ಇಪ್ಪುನ ಕಲ್ಲ್ ಮಾತ ಮಸ್ತ್ ಜಾರುಂಡು. ಎನ್ನನೆ ಪಂಡ ಯಾನ್ ಪೋತಿನ ಸೈಡ್ ಕಲ್ಲ್ ಇಪ್ಪುನತ ಮಸ್ತ್ ಜಾರೊಂದಿತ್ತುಂಡು. ಯಾನ್ ವ್ಲಾಗ್ ಮಲ್ಪರ ಪಂದ್ ವೀಡಿಯೋ ಕೊರ್ದಿತ್ತೇನ, ಎಂಕೆ ಗೊತ್ತುಜಿ ನೆಕ್ಸ್ಟ್ ಯಾನ್ ಅಂಚಲ ಬೂರ್ದೆನ ಪಂದ್. ಜಸ್ಟ್ ಬೂರ್ರೆ ಆದಿತ್ತೆ. ಬೊಕ್ಕ ಎನ್ನ ಫ್ರೆಂಡ್ ಪತ್ತಿನೈಟ್ ಯಾನ್ ಸೇಫ್ ಆಯ, ಇಜ್ಜಿನ ಮಂಡೆ ದರಿದು ಎನ್ನ. ಸೊ ಅಂಚ ಐಕೆ ಪನ್ಪುನು, ಬರ್ಸದ ಟೈಮ್ ಏತ್ ಜಾಗ್ರತೆ ಮಲ್ತುಂಡಲ ಕಮ್ಮಿಯೇ.
ಮಮ್ಮಿದು ಜಾದು ಆಗಿದ್ದೇವೆ.
ಯಾಕೆ ಟಿಟಿ ಒಳಗಡೆ ರೈನ್ ಕೋಟ್?
ಯಾಕಂದ್ರೆ ಮತ್ತೆ ಮಳೆಯಲ್ಲಿ ನೆನೆತೇವೆ ಅಷ್ಟೇ. ಹಾಯ್ ಗಾಯ್ಸ್, ನನ್ನ ಹೆಸರು ಸುರಕ್ಷಾ.
ಇಲ್ಲಿ ಇರುವವರೆಲ್ಲ
ಹುಟ್ಟಿದವರು
ದಯಮಾಡಿ ಕನ್ನಡ.
ಡೆಲ್ಟಾ ಪಾಯಿಂಟ್ ವ್ಯೂ ಆಯಿ ಬೊಕ್ಕ ನಮ್ಮ ಬ್ರೇಕ್ಫಾಸ್ಟ್ ತಿನ್ರೆ ಪಿದಡಿಯ. ಏರ್ಲ ಬ್ರೇಕ್ಫಾಸ್ಟ್ ಮಲ್ತಿತ್ತಿಜ್ಜೆರ್. ಸೊ ಅಂಚಾದ್ ಪೂರ ಜನ ಬ್ರೇಕ್ಫಾಸ್ಟ್ ಮಲ್ಪರ ಹೋಟೆಲ್ಗ್ ಬತ್ತ.
ನಮ್ದು ಮಸಾಲೆ ದೋಸೆ ಬಂತು. ಘಮ ಘಮ ಅಂತಿದೆ. ಸವಿರುಚಿ ಕಾರ್ಯಕ್ರಮ.
ಹೇಗಿದೆ ಹೆಸರು? ಸೂಪರ್. ನಮನ ಬ್ರೇಕ್ಫಾಸ್ಟ್ ಪೂರ ಮುಗಿದಿ ಬೊಕ್ಕ ನಮ ಪೋಯಿನ ನೆಕ್ಸ್ಟ್ ಪ್ಲೇಸ್ ಪಂಡ ಮುರುಡೇಶ್ವರ. ನಮನ ಡೇನ್ ನಮ್ಮ ದೇವೆರ್ನ ಆಶೀರ್ವಾದಡ್ ಸ್ಟಾರ್ಟ್ ಮಲ್ಪುಗ ಪಂದ್ ಮುರುಡೇಶ್ವರಗ್ ಪೋಯ. ಮಸ್ತ್ ಶೋಕ್ ಇತ್ತುಂಡು. ಅಲ್ಪದ ದೇವೆರ್ನ ದರ್ಶನ ಮಲ್ತುದು ಖುಷಿ ಆಂಡ್. ಬಟ್ ಈನ ಪಂಡ ದೇವಸ್ಥಾನದ ಪಿದಾಯಿ ಮಾತ ಮಸ್ತ್ ಬೇಲೆ ಆವೊಂದಿತ್ತುಂಡು. ಬಟ್ ನಮಕ್ ಉಲಯಿ ದಾಲ ಪ್ರಾಬ್ಲಮ್ ಆತಿಜಿ. ಈಸಿ ಆದ್ ಪೋದು ಈಸಿ ಆದ್ ಬತ್ತುದು ಪೂರ ದೇವೆರ್ನ ದರ್ಶನ ಪೂರ ಮಲ್ತುದು ಒಂತೆ ಅಲ್ಪನೆ ಟೈಮ್ ಸ್ಪೆಂಡ್ ಮಲ್ತ. ಫೋನ್ ಉಂಡ ತಕಡ ಉಂಡ. ನೆಟ್ವರ್ಕ್. ನಮ್ಮ ಇತ್ತೆ ಮುರುಡೇಶ್ವರದಲ್ಪ ಬರೋಂದಿಲ್ಲ. ಮೂಲು ಬೀಚ್ ಪೂರ ಉಂಡು. ಪೂರ ಎನ್ನ ಫ್ರೆಂಡ್ಸ್ ಪೂರ ಉಲ್ಲೆರ್. ಶನಿದೇವರ್ನ ಟೆಂಪಲ್. ದೇವೆರನ ದರ್ಶನ ಮುಗಿದಾಯಿ ಬೊಕ್ಕ ನಮ್ಮ ಅಲ್ಪನೆ ಒಂತೆ ರೀಲ್ಸ್ ಮಲ್ಪರ ಇತ್ತುಂಡು. ಸೊ ಅಂಚಾದ್ ಆ ರೀಲ್ಸ್ ಸ್ಟಾರ್ಟ್ ಮಲ್ತ. ರೀಲ್ಸ್ ಮಲ್ತುದು ಒಂತೆ ಫೋಟೋ ಮಾತ ದೆತ್ತುದು ನೆಕ್ಸ್ಟ್ ಪೂರ ಮುಗಿದಾಯಿ ಬೊಕ್ಕ ನಮ್ಮ ಥರ್ಡ್ ಪ್ಲೇಸ್ ಪೋಯಿನ ಪಂಡ ಅಪ್ಸರಕೊಂಡ ಫಾಲ್ಸ್ ವಿತ್ ಪಾರ್ಕ್. ಐತೊಟ್ಟುಗು ಪಾರ್ಕ್ ಲ ಇತ್ತುಂಡು. ಪೂರ ಫಾಲ್ಸ್ ಪೂರ ತಿರುಗುದಾಯಿ ಬೊಕ್ಕ ನೆಕ್ಸ್ಟ್ ನಮ್ಮ ಪಾರ್ಕ್ ತೂವರೆಲ ಪೋದಿತ್ತ. ಫಸ್ಟ್ ಗ್ ಏನಾಂಡ್ ಪಂಡ ಫಾಲ್ಸ್ ದಲ್ಪ ಬತ್ತಿತ್ತ, ಮಸ್ತ್ ಖುಷಿ ಆಂಡ್. ಅಕುಲು ಪೂರ ಎಂಜಾಯ್ ಮಲ್ಪುನ ತೂದು ಎಂಕ್ಲೆಗ್ಲ ಎಂಜಾಯ್ ಮಲ್ಪುಗ ಆಂಡ್. ಬಟ್ ಬ್ಯಾಡ್ ಲಕ್ ಈನ ಪಂಡ ನಮ ಜಾಸ್ತಿ ಎಕ್ಸ್ಟ್ರಾ ಓಲ ಡ್ರೆಸ್ಸಸ್ ಕಂದಿತ್ತಿಜನ. ಅಂಚಾದ್ ನಮ ಮಿತ್ತುರ್ದೆ ತೂದು ಫೋಟೋ ಮಾತ ದೆತ್ತುದು ನೆಕ್ಸ್ಟ್ ಪಾರ್ಕ್ ದಂಚಿ ಪಿದಡಿಯ.
ಹಾಯ್ ಗಾಯ್ಸ್, ನಾವಿವಾಗ ಅಪ್ಸರಕೊಂಡದ ಪಾರ್ಕಿಗೆ ಬಂದಿದ್ದೇವೆ.
ತೋರಿಸ್ತೇವೆ ಹೆಂಗಿರ್ತದೆ ಅಂತ. ಆನೆ ನೋಡಿ, ಆನೆ ಆನೆ ಅಲ್ಲಿ. ಅಪ್ಸರ.
ಮೋಲೆ.
ಅಪ್ಸರೆ.
ಮೋಲೆಗೆ ಅಪ್ಸರೆ.
ಗೊತ್ತುಂಟು ನನ್ನ ಐಕ್ ನನ್ನ ಬೆಚ್ಚ.
ಅಪ್ಸರೆ.
This is Apsare number 2 and this is 3.
ಮತ್ತೆ ಅದೇ ಪೋಡ ಅಂದ್ಯಾ?
ಬಲ ಯಾವ.
ಓ ಮೂಲಂಡಿಯಾ?
ಬಟ್ ಇಂಟ್ರೆಸ್ಟ್ ಇಪ್ಪನ್ನ ಪ್ಲೇಸ್ನ್ ನಮ್ಮನ ಫ್ರೆಂಡ್ಸ್ ಏತ್ ಇಂಟ್ರೆಸ್ಟ್ ಮಲ್ಪೆರಂದು ಯಾನ್ ತೋಜವೆ. ಅಕುಲು ಓ ಪ್ಲೇಸ್ಲ ಆಪುಂಡು ಅಕ್ಲೆಗ್ ಫುಲ್ ಎಂಜಾಯ್ ಮಲ್ಪೊರೆಗ್. ಸೊ ತಿಕ್ಕಿನ ಪ್ಲೇಸನ್ನು ಪೂರ ಎಂಜಾಯ್ ಮಲ್ತೊಂದಿಪ್ಪುವೆರ್. ಎನ್ನ ಫ್ರೆಂಡ್ಸ್ನಗಲ್ಲ ಪೂರ ಖುಷಿ ಆಪುಂಡು ಪಂಡ ಅವ್ವೇ ಎಂಕ್.
ಅವಾಶಿಕ್ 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 ಆಶಿಕ್ ಆಶಿಕ್.
ಅಲ್ಲೊಂಜಿ ಬೇತೆನಿಯ. ಲಾಸ್ಟ್ ಒಂಜಿ ಪ್ಲೇಸ್ಗ್ ಪೋಡಿತ್ತಂಡ, ಬಟ್ ಅವು ಕ್ಯಾನ್ಸಲ್ ಆಂಡ್. ದಾಯೆಗ್ ಪಂಡ ಅವು ಬಸ್ಸದ ಟೈಮ್ ಆಯಿನೆಡ್ದ್ ಅವು ಬಂದಿತ್ತಂಡ್. ಸೊ ಅಂಚಾದ್ ಈ ದೇವಸ್ಥಾನ ಕರಿಕಾರನ ಪರಮೇಶ್ವರಿ ದೇವಸ್ಥಾನ ಪಂದ್ ನೀಲಕೊಂಡಡುಂಡು. ಅವು ದೇವಸ್ಥಾನ ನಮ್ಮ ಎನ್ನಂದೆನೆ ಬತ್ತ.
ಮಂಜು, ನಾಳೆ ನಮ್ಗೆ ಅಂತ ಪ್ಲೇಸ್ ಸಿಗ್ತದೆ ಯಾರಿಗೂ.
ಏ ನಾನ್ ಸ್ಟೆಪ್ ಇದೆ ಆಗ್ತೇನೆ.
ಕಾವ್ಯ ಅವರ ಒಂದು ರಿಕ್ವೆಸ್ಟ್ ವಿಜಯ್ ಅವರು ನೆರವೇರಿಸುವರ?
ಬಲೆಯ.
ನಿಮ್ಮ ರಿಕ್ವೆಸ್ಟ್ ಅನ್ನು ಹೇಳಿ.
ಎಂತ ಇಲ್ಲ.
ಈ ದೇವಸ್ಥಾನ ಹೆಸರು ಗೊತ್ತಿಲ್ಲ ನಂಗೆ. ಹೊನ್ನಾವರದ ಚೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಫೋಟೋ ಆಗ್ತದೆ ಫುಲ್ ಮಂಜು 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 ಮಂಜು. Thank you. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಚಾನಲ್. ಬಾಯ್.
ಹೌದೌದು, ಹೌದು, ಬಂದೆ ಬಂದೆ. ಹೌದಾ?
ಅವಾಯ್ ಬೊಕ್ಕ ನಮ್ಮ ರೂಮುಗು ಬತ್ತ. ಒಂಜಿ ದಿನ ಸ್ಟೇ ಅವರೆಗ್ ಹೊನ್ನಾವರಡ್ ರೂಮ್ ಮಲ್ತಿತ್ತ. ನಮಕ್ ಒಟ್ಟುಗು ನಮ್ಮ ಟೋಟಲ್ 10 ಮೆಂಬರ್ಸ್ ಇತ್ತ. ಬಾಯ್ಸ್ 5 ಬೊಕ್ಕ ಗರ್ಲ್ಸ್ 5 ಜನ ಇತ್ತ. ಅಂಚಾದ್ ನಮ್ಮ ರೆಂಟ್ ಬತ್ತುದು ನಮಕ್ ರೂಮುದ ಮೂಜರೆ ಏತ ಪಂಡೆರ್. ಬಟ್ ನಮನ ಬಾಯ್ಸ್ ಪೂರ ಪಾತೆರ್ದ್ ರಡ್ಡರೆ ಮಲ್ತೆರ್. ಅವಾಯ್ ಬೊಕ್ಕ ನಮ್ಮ ವನಸುಗು ಪಿದಯಿ ಹೋಟೆಲ್ ಅಲ್ಪನೆ ಇಪ್ಪುನ ಹೋಟೆಲ್ಗ್ ಪೋಯ ಒಂಚೂರು ದುಂಬಗ್. ವನಸ್ ಆರ್ಡರ್ ಮಲ್ಪುಗ ಪಂದೆಂದಿತ್ತ, ಬಟ್ ನಮಕ್ ಕರೆಕ್ಟ್ ಆದ್ ನೆಟ್ವರ್ಕ್ ಇಶ್ಯೂಸ್ ಇತ್ತುಂಡು. ಐಡ್ ಬೊಕ್ಕ ಕರೆಕ್ಟ್ ಆದ್ ಪ್ಲ್ಯಾನ್ ಇತ್ತಿಜ್ಜಿ. ಅಂಚಾದ್ ನಮ ಅಲ್ಪನೆ ಬರಿಟ್ ಇಪ್ಪುನ ಹೋಟೆಲ್ಗ್ ಒಂಜಿ ಗಾಡಿಡ್ ಒಂಜಿ ರೌಂಡ್ ಪಾಡ್ದ್ ವನಸ್ ಮಲ್ತುದು ಬತ್ತ. ನೈಟ್ ಡಿನ್ನರ್ಗ್ ನಮ್ಮ ಬಿರಿಯಾನಿ ತಿಂಡ, boys chicken paratha, chicken gravy ಪೂರ ತಿಂಡೆರ್. ಸೊ ಆ ದಿನತ ಡೇನ್ ನಮ ಅಡಿಗೆ ಎಂಡ್ ಮಲ್ತ.
ಸೊ ಈ ವ್ಲಾಗ್ ನಿಕ್ಲೆಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಒಂಜಿ ಪೊಸತ್ ವ್ಲಾಗ್ ದೊಟ್ಟುಗು ಯಾನ್ ನಿಗಲ್ನೊಟ್ಟುಗು ಸೇರುವೆ. ಎನ್ನ ಫ್ರೆಂಡ್ಸ್ ಪೂರ ಮಸ್ತ್ ನಿಗಲೆಗ್ ಎಂಜಾಯ್ ಮಲ್ದೆರ್ ಈ ವ್ಲಾಗ್ ಪಂದ್ ಎನ್ನೊಂದುಲ್ಲೆ. ಐಟ್ ಯಾನೆ ಕಮ್ಮಿ ಪಾತೆರ್ನು, ಈ ವ್ಲಾಗ್ ಫುಲ್ ಅಗಲನೆ ಮೋಜು ಮಸ್ತಿ ಪೂರ ಪಾಡ್ದೆ. ಎಂಜಾಯ್ ಮಲ್ಪುಲೆ. ಎನ್ನ ಏಪಲ ಇತ್ತನಾನೆ ಪಾತೆರ್ನ, ಎನ್ನ ಫ್ರೆಂಡ್ಸ್ ಪೂರ ಎಂಚ ಉಲ್ಲರ್. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ. ಅಂಚನೆ ಟ್ರಿಪ್ದ ವ್ಲಾಗ್ ತೂವೊನು ನಿಗಲ್ನೊಟ್ಟುಗು ಶೇರ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Thank you for watching. Bye.